ಪಂಪ, ಪೊನ್ನ ಮತ್ತು ರನ್ನ, ಕನ್ನಡ ಸಾಹಿತ್ಯಕ್ಕೆ ಗಮನಾರ್ಹ ಕೊಡುಗೆ ನೀಡಿದ ಮಹಾನ್ ಕವಿಗಳ ಪ್ರಸಿದ್ಧ ಮೂವರು ಜೀವನಚರಿತ್ರೆಯನ್ನು ಬರೆದಿದ್ದಾರೆ. ಆದರೆ ಅವರ ಕೃತಿಗಳ ನಾಯಕರು ಧಾರ್ಮಿಕ ಮುಖ್ಯಸ್ಥರು ಅಥವಾ ಪೌರಾಣಿಕ ವ್ಯಕ್ತಿಗಳು. ಜಾತ್ಯತೀತ ವಿಷಯವೂ ಸಹ ಪೌರಾಣಿಕ ವೇಷವನ್ನು ಧರಿಸುತ್ತದೆ. ಪಂಪ ಕನ್ನಡ ಕವಿಗಳಲ್ಲಿ ಅತ್ಯಂತ ಶ್ರೇಷ್ಠನಾಗಿದ್ದನು ಮತ್ತು ಈ ಕಾರಣಕ್ಕಾಗಿ ಅವನನ್ನು ಕನ್ನಡ ಸಾಹಿತ್ಯದಲ್ಲಿ ಆದಿಕವಿ ಅಥವಾ ಪ್ರವರ್ತಕ ಕವಿ ಎಂದು ಕರೆಯಲಾಗುತ್ತದೆ. ಅವರ ವಿಕ್ರಮಾರ್ಜುನ ವಿಜಯ ನಿಜಕ್ಕೂ ಅರಿಕೇಸರಿ ವಿಜಯ. ಇದು ಮಹಾಭಾರತದ ಕಥೆಯ ಒಂದು ವಿಭಾಗದ ಕವಿಯ ಆವೃತ್ತಿಯನ್ನು ಒಳಗೊಂಡಿದೆ ಮತ್ತು ಆದ್ದರಿಂದ ಇದನ್ನು ಪಂಪ ಭಾರತ ಎಂದು ಕರೆಯಲಾಗುತ್ತದೆ. ಪಂಪ ಅರ್ಜುನನನ್ನು ನಾಯಕನನ್ನಾಗಿ ಮಾಡುತ್ತಾನೆ ಮತ್ತು ಅವನ ಪೋಷಕ ಮತ್ತು ವೇಮುಲವಾಡದ ರಾಷ್ಟ್ರಕೂಟ ಸಾಮಂತನಾದ ಅರಿಕೇಸರಿ ಎರಡು ನನ್ನು ಅರ್ಜುನನೊಂದಿಗೆ ಗುರುತಿಸುತ್ತಾನೆ. ಕೃತಿಯ ಪ್ರಾರಂಭದಲ್ಲಿ ಕವಿ ಅರಿಕೇಸರಿಯ ವಂಶಾವಳಿಯನ್ನು ನೀಡುತ್ತಾನೆ. ಅರಿಕೇಸರಿಯು ಭಾಗವಹಿಸಿದ್ದ ಇಂದ್ರ ಮೂರು ರ ಉತ್ತರದ ಕಾರ್ಯಾಚರಣೆಗಳ ಬಗ್ಗೆ ಪಂಪ ಕೆಲವು ವಿವರಗಳನ್ನು ನೀಡುತ್ತಾನೆ. ಅವರು ಸಮಕಾಲೀನ ಪೋರರಿ ಸಮಾಜದ ಮೇಲೆ ಬೆಳಕು ಚೆಲ್ಲುತ್ತಾರೆ. ಅವರು ಜಾತಿ ವ್ಯವಸ್ಥೆಯ ಅಸ್ತಿತ್ವವನ್ನು ಗಮನಿಸುತ್ತಾರೆ, ಆದರೆ ಅದರ ಬಿಗಿತವನ್ನು ಒಪ್ಪುವುದಿಲ್ಲ. ಜೈನರಾಗಿದ್ದರೂ ಬ್ರಾಹ್ಮಣರ ತ್ಯಾಗದ ಬಗ್ಗೆ ಒಲವು ತೋರುತ್ತಾರೆ. ಸಮಾಜದಿಂದ ಮಹಿಳೆಯರಿಗೆ ಗೌರವ ಮತ್ತು ಗೌರವ ನೀಡಲಾಯಿತು. ಅವರು ಗಣಿಕರ ಸಂಸ್ಥೆಯನ್ನು ಉಲ್ಲೇಖಿಸುತ್ತಾರೆ, ಆದರೆ ನಗರದ ಸಾಧಕರನ್ನು ಅರಿಕೇಸರಿ ಖಂಡಿಸುತ್ತಾರೆ, ಅವರು ತಮ್ಮ ನೀಚತನಕ್ಕೆ ಒಳಗಾಗುವ ಜನರನ್ನು ಅಪಹಾಸ್ಯ ಮಾಡುತ್ತಾರೆ. ಈ ಕೃತಿಯು ಸಮಕಾಲೀನ ಜಾತ್ಯತೀತ ಇತಿಹಾಸದ ಬಗ್ಗೆ ಆಸಕ್ತಿದಾಯಕ ವಿವರಗಳನ್ನು ಒಳಗೊಂಡಿದೆ. ಕವಿಚಕ್ರವರ್ತಿ ಅಥವಾ ಕವಿ ಪುರಸ್ಕೃತ ಎಂಬ ಬಿರುದನ್ನು ಅನುಭವಿಸಿದ ಜೈನನಾದ ರನ್ನನು ಪಂಪನ ಸಂಪ್ರದಾಯವನ್ನು ಮುಂದುವರಿಸಿದನು. ಅವರು ಕಲ್ಯಾಣ ಚಾಲುಕ್ಯ ರಾಜ ಸತ್ಯಸಾರ್ಯ ಇರಿವಾಬೆ ಡಂಗ ಒಂಬತ್ತು ಒಂಬತ್ತು ಏಳು ಒಂದು ಸೊನ್ನೆ ಎಂಟು ಎಂಟು ಆಸ್ಥಾನ ಕವಿಯಾಗಿದ್ದರು. ಅವನ ಗದಾಯುಧ ಅಥವಾ ಸಾಹಸ ಭೀಮ ವಿಜಯವು ಭೀಮ ಮತ್ತು ದುರ್ಯೋಧನರ ನಡುವಿನ ಕೊನೆಯ ಹೋರಾಟದ ಗದಾ ಮಹಾಭಾರತದ ಒಂದು ಪ್ರಸಂಗವನ್ನು ಅದರ ವಿಷಯವಾಗಿ ಹೊಂದಿದೆ. ಕವಿಯು ಭೀಮನನ್ನು ಸತ್ಯಸರ್ಯನೊಂದಿಗೆ ಗುರುತಿಸುತ್ತಾನೆ ಮತ್ತು ಅವನಿಗೆ ಸಾಹಸ ಭೀಮ, ಧೈರ್ಯಶಾಲಿ ಭೀಮ ಎಂಬ ಬಿರುದನ್ನು ನೀಡುತ್ತಾನೆ. ರನ್ನನು ಚಾಲುಕ್ಯರ ವಂಶಾವಳಿಯ ಜೊತೆಗೆ ಸತ್ಯಸಾರ್ಯನ ಯುದ್ಧಗಳು ಮತ್ತು ಸಾಧನೆಗಳನ್ನು ಉಲ್ಲೇಖಿಸುತ್ತಾನೆ. ಈ ಕೃತಿಯು ಸಮಕಾಲೀನ ಸಾಮಾಜಿಕ ಜೀವನದ ಮೇಲೆ ಹೆಚ್ಚಿನ ಬೆಳಕನ್ನು ಚೆಲ್ಲುತ್ತದೆ. ಚಾವುಂಡರಾಯನ ಚಾವುಂಡರಾಯ ಪುರಾಣವು ತಲಕಾಡಿನ ಗಂಗರ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ಒಳಗೊಂಡಿದೆ. ತೆಲುಗು ಸಾಹಿತ್ಯ ವಿಜಯನಗರ ಇತಿಹಾಸದ ಪ್ರಮುಖ ಮೂಲಗಳಲ್ಲಿ ಒಂದಾಗಿದೆ. ತಿಕ್ಕಣ ತನ್ನ ಪೋಷಕರ ಕುಟುಂಬದ ಇತಿಹಾಸವನ್ನು ಪತ್ತೆಹಚ್ಚಿದ ಮೊದಲ ತೆಲುಗು ಕವಿ. ವಲ್ಲಭರಾಯನ ಕ್ರೀಡಾಭಿರಾಮವು ಬುಕ್ಕ ಆಯ್ ಮತ್ತು ಹರಿಹರ ಎರಡು ರ ಬಗ್ಗೆ ಆಸಕ್ತಿದಾಯಕ ಮಾಹಿತಿಯನ್ನು ನೀಡುತ್ತದೆ. ತಿಕ್ಕಣನು ತನ್ನ ವಿಕ್ರಮಾಂಕ ಚರಿತೆಯಲ್ಲಿ ಒಂದನೆಯ ದೇವರಾಯನ ಚಟುವಟಿಕೆಗಳನ್ನು ಉಲ್ಲೇಖಿಸುತ್ತಾನೆ. ಎರಡನೆಯ ದೇವರಾಯರಿಂದ ಕವಿಗಳ ಚಕ್ರವರ್ತಿ ಎಂಬ ಬಿರುದು ಪಡೆದ ಶ್ರೀನಾಥನು ಜನರ ಜೀವನ ಮತ್ತು ನ್ಯಾಯಾಲಯದ ಜೀವನವನ್ನು ವಿವರಿಸುತ್ತಾನೆ. ಪೆದ್ದನ ಮನುಚರಿತಮು, ನಂದಿ ತಿಮ್ಮನ ಪಾರಿಜಾತಾಪಹರಣಮು ಮತ್ತು ಕುಮಾರ ಧೂರ್ಜಟಿಯ ಕೃಷ್ಣದೇವರಾಯ ವಿಜಯಮು ಎಂಬ ಗ್ರಂಥಗಳಲ್ಲಿ ಅಮೂಲ್ಯವಾದ ಐತಿಹಾಸಿಕ ಮಾಹಿತಿಗಳಿವೆ. ಚಕ್ರವರ್ತಿ ಕೃಷ್ಣ ದೇವರಾಯರು ಬರೆದ ಅಮುಕ್ತಮಾಲ್ಯವು ರಾಜ್ಯಶಾಸ್ತ್ರದ ಕುರಿತಾದ ಒಂದು ಗ್ರಂಥವಾಗಿದೆ.
ಬಹುತೇಕ ಸಾಹಿತ್ಯ ಮೂಲಗಳು ನೇರವಾಗಿ ಇತಿಹಾಸಕ್ಕೆ ಕೊಡುಗೆ ನೀಡದಿರಬಹುದು ಎಂಬುದು ನಿಜ, ಆದರೆ ಅವರು ಸಾಹಿತ್ಯದ ಅಧ್ಯಯನದಲ್ಲಿ ಆಸಕ್ತಿ ಹೊಂದಿರುವ ಇತಿಹಾಸಕಾರರಿಗೆ ಪರೋಕ್ಷವಾಗಿ ಸಹಾಯ ಮಾಡುತ್ತಾರೆ. ಇತಿಹಾಸದ ಪಾತ್ರಗಳು ವಾಸಿಸುವ ಮತ್ತು ಚಲಿಸುವ ಮತ್ತು ನಟಿಸಿದ ಸಾಮಾಜಿಕ ಮತ್ತು ಧಾರ್ಮಿಕ ಪರಿಸರವನ್ನು ಚಿತ್ರಿಸಲು ಅವರು ಇತಿಹಾಸಕಾರರಿಗೆ ಸಹಾಯ ಮಾಡುತ್ತಾರೆ. ಕೆಲವು ಕೃತಿಗಳು ವಂಶಾವಳಿ, ವೈಯಕ್ತಿಕ ಸಾಧನೆಗಳು ಮತ್ತು ಆಡಳಿತಗಾರರ ಸಾಧನೆಗಳ ಬಗ್ಗೆ ಮೌಲ್ಯಯುತವಾದ ಡೇಟಾವನ್ನು ನೀಡುತ್ತವೆ, ಇವುಗಳನ್ನು ಕೆಲವೊಮ್ಮೆ ಶಾಸನದ ಪುರಾವೆಗಳಿಂದ ದೃಢೀಕರಿಸಲಾಗುತ್ತದೆ.